ಪರಮಾತ್ಮ ದೊಡ್ಡವಂತ ಹೇಳ್ತೆ. ಏ ಬೇಡಿದವ್ರಿಗೆ ಬೇಕಾದ ಕೊಟ್ಟ ನಂದಿ ಇದಾಗ. ತಮ್ಮ ಕುಡ್ಲಾಕ ಅವನ ಹಂತ್ಯಾಕ್ಯಾನ ಐತೋ ಇದ್ರಾಗ. ಅವಂಗ ಹಾಕೋಲಾಕ ಒಂದ ಬಟ್ಟ ಅರಿಬಿ ಇಲ್ಲ ಈಗ. ಏ ಮೈಯ ಮ್ಯಾಲ ತೊಟ್ಟಿನಂದ್ರ ಗೊಂಜಿ ಬಂಗಾರ ಎಲ್ಲೋ ಆವಾಗ. ಏ ಬೂದಿ ಮಾತ್ರ ಬಡ್ಕೋತದೋ ತನ್ನ ಮೈ ಮ್ಯಾ ಒಟ್ಟ ಸುಡಗಾಡದೊಳಗ ಇರ್ತದಪ್ಪ ಕೇಳೋ ಇದ್ರಾಗ.
ಹಾಗೆ ಹಾಗೆ
ವರ್ಷ ಆತ ನೋಡತೀವ ಕೇಳ್ರಿ ಕಂಬಗಿ ಗಂಡ ಹಾಡಂಗ. ಏ ಒಂದ ದೋತ್ರ ಉಡ್ತಾನಪ್ಪ ತನ್ನ ಮೈ ಮ್ಯಾಗ. ಇವಂಗ ಕೊಟ್ಟ ತಮ್ಮ ಅವಂಗ ಎಲ್ಲ ಆತೋ ಹ್ಯಾಂಗ ಹ್ಯಾಂಗ. ಮೊದಲ ಕೂಡ ಅವನ ಮೈ ಮ್ಯಾಗ ಒಂದ ಬಟ್ಟ ಅರಿವಿ ಎಲ್ಲಿಗ. ಏ ಹುಲಿ ಚರ್ಮ ಸುತ್ತಗೊಂಡ ತಿರಗತೈತಿ ಪರಮಾತ್ಮ. ಏ ಯಾರಿಗೇನ ಕೊಟ್ಟನ ಪರಮಾತ್ಮ ಜಗದ ಪಕ್ಕ ತಿಳಿಸಿ ಹೇಳು ತಮ್ಮ ನೀನು ಮುಂದಿನ ಸಂದಿನ್ಯಾಗ.
ಹಾಗೆ ಹಾಗೆ
ತಿಂಡಿ ನಿಂದು ತೀರಿರ್ಬೇಕ ತಂಡಿ ನನಗ ಬಿಟ್ಟಿರಬೇಕ. ಏ ಇದರ ಅರ್ಥ ಬ್ಯಾರೆ ಐತಿ ಕೇಳೋ ಎನ ಮ್ಯಾಗ. ತಮ್ಮ ತಂಡಿ ಹೆಂಗ ಬಿಡತದ ಹೇಳುವೆ ನಿಮಗ. ತಮ್ಮ ಕುರಿ ಮಾತ್ರ ಸಾಕಿರ್ತಾರೋ ತಮ್ಮ ಮನೆಯಾಗ. ಏ ಕುರಿ ಮೈಯ ಒಳಗ ತಮ್ಮ ಬಾಳ ಕೂದಲ ಬಂದಿರ್ತಾವ. ಏ ಮೇಯುತ್ತ ಹೋಗಿರ್ತದ ಕುರಿ ಅಡಿವ್ಯಾ ಅದಕ್ಕ ಒಟ್ ಒಟ್ಕಿಯ ಕಾಯಿ ಹತ್ತಿರ್ತಾವ. ಅದಾಗ
ಹಾಗೆ ಹಾಗೆ
ಕುರಿ ಕೂದಲ ಒಳಗ ತಮ್ಮ ಕೆಟ್ಟ ಮುಳ್ಳ ಇರತತೆ. ಏ ಅದಕ್ಕ ಕುರಿಗೆ ತಿಂಡಿ ಬೇಡತದೋ ಆವಾಗ. ಅದನ್ನ ಕುರಿ ಕೂದಲ ತಗದ ಬಳಕ ತಿಂಡಿ ತೀರಿದಂಗ. ಆ ಕೂದಲದಿಂದ ಕಂಬಳಿ ತಯಾರಾತೋ ಜಗದಾಗ.
ಏ ತಂಡಿ ಯಾರಿಗ ಹತ್ತಿರ್ತೈತಿ ಕಂಬಳಿ ತಗೊಂಡ ಹೊಚ್ಕೊಂಡ ಬಾಳೇಕ. ಏ ಅವನ ತಂಡಿ ಬಿಡ್ತದಪ್ಪ ಕೇಳ್ರಿ ಯಾವ ಅದೇ ಕಂಬಳಿ ತಗೊಂಡ ಮಾರಾಟ ಮಾಡ್ಲಕ್ ಹೋಗ್ತಾರ ಆವಾಗ.
ಹಾಗೆ ಹಾಗೆ
ಕಂಬಳಿ ಹೋದ ಬಾಜಾರದೊಳಗ ಮಾರಾಟ ಮಾಡಿದ ಬಾಳೇಕ ಏ ನಾಲ್ಕು ರೂಪಾಯಿ ರೊಕ್ಕ ಬರ್ತಾವ ಅವ್ರ ಕೈಯಾಗ. ನಿನ್ನ ತಿಂಡಿ ತಂಡಿ ರೊಕ್ಕ ತಿಳಿಸಿ ಕೊಟ್ಟೆ ನಿದ್ರಾಗ. ಏನ ಗಣಪತಿ ಬಹಳ ದೊಡ್ಡ ಮಂದಿ ನಿತ್ತ ಸಬದಾಗ. ಏ ಎಳಿಗೆ ಎಳಿಗೆ ತಮ್ಮ ನಿಂದ ಎಲ್ಲ ಬಿಚ್ಚಿ ಹೇಳತೇವ್. ಏ ಗಣಪತಿ ಹಂಗ ದೊಡ್ಡವಾಗ್ತಾನ ಭೂಮಿ ತಲೆ ಮ್ಯಾಲ. ಇವನ ಅವ್ವ ತಯಾರು ಮಾಡಿ ಇಟ್ಟಿಳ ಕೇಳೋ ತಳದಾಗ.
ಹಾಗೆ ಹಾಗೆ
ಗಣಪತಿ ತಮ್ಮ ಇವ ನಡಬರ್ಕ ಬಂದ ಆಗಿದಾನು. ಏ ತಳದ ಒಳಗ ಗಣಪತಿ ಅಲ್ಲೋ ನೀನು ಜಗದಾಗ. ಮಣ್ಣಿನಿಂದ ತಯಾರಾದ ಮಂಗಳ ಮೂರ್ತಿ ಇದ್ಯಾಗ. ಇದನ್ನ ಗೊಂಬೆ ತಯಾರು ಮಾಡಿ ಇಟ್ಟಿಳ ಬಾಗಿಲ ಹೊರಗ. ಏ ನನ್ನ ಆಜ್ಞೆ ಇರಲಾರ್ದ ಯಾರನ್ನೂ ಒಳಗ ಬೇಡ ಬ್ಯಾಡು. ಏ ತಾಯಿ ಆಜ್ಞೆ ಪಾಲಿಸತ್ತಿದ್ದು ಬಾಗಿಲ ಹೊರ. ತ್ರಿಲೋಕ ಸಂಚಾರ ಮಾಡುತ್ತಾ ಹೋಗಿದ ಪರಮಾತ್ಮ ಆವಾಗ.
ಹಾಗೆ ಹಾಗೆ
ಪರಮಾತ್ಮ ಬಾಗಿಲ ಒಳಗ ಹೋಗ್ಬೇಕಂತ ನಿತ್ತು ಆಗ. ಏ ಈ ಕೂಸ ಬಿಡಲಿಲ್ಲಪ್ಪ ಅಪ್ಪಗ ಒಳಗ. ತಾಯಿ ಆಜ್ಞೆ ಆಗಿಲ್ಲ ಬಿಡುವುದಿಲ್ಲ ಅಂತ ಆವಾಗ. ತನ್ನ ತ್ರಿಶೂಲದಿಂದ ಶಿರ ಛೇದನ ಮಾಡಿದ ಕ್ಷಣದಾಗ. ಏ ಉತ್ತರ ದಿಕ್ಕಿಗೆ ಮನಕೊಂಡಿರುವಂತ ಆನೆ ರುಂಡ ಹಚ್ಚಿದ ಬಾಳೇಕ. ಏ ಗಣಗಳ ಪತಿ ಗಣಪತಿ ಆದಿ ನೀನು ಎದರ ನೀನು ನಡಬರ್ಕ್ ಬಂದ ಗಣಪತಿಯಾಗಿ ಕೇಳೋ ತಳದಾಗ.
ಹಾಗೆ
ಇದು ಅಲ್ಲದ ಗಣಪತಿ ಹೆಂಗ ದೊಡ್ಡವ ಅನ್ಬೇಕಿವಾಗ. ಏ ವರ್ಷಕ್ಕೊಮ್ಮೆ ಗಣಪತಿನ ತರ್ತಾರ ಮನೆಯಾಗ. ಅವಂಗ ಅಂಗಿ ದರ್ಬ್ಯಾಗ ತರುವುದಿಲ್ಲ ಅವನ ತರುವಾಗ. ಒಂದ ದೋತ್ರ ಪಡಾಳೆ ಹತ್ತಂಗಿಲ್ಲೋ ನಿಮ್ಮ ಅಪ್ಪಗ. ಏ ವರ್ಷಕ್ಕೊಮ್ಮೆ ಗಣಪತಿ ಮನಿ ಒಳಗ ಬರ್ಬೇಕಾ.
ಬರ್ಬೇಕಾದ್ರ ಎದ್ರಾಗ ತರ್ತಾರ
ಏ ಅವಂದೊಂದ ಕುಬಸಬೇಕು ನಿಮ್ಮ ಅಪ್ಪ.
ಅಪ್ಪಾಗ
ಬಿಟ್ರ ಜಂಪರ್ ಪೀಸ ಇರ್ಬೇಕು ಅವನ ತಲಿಯ ಮ್ಯಾಗ.
ಮ್ಯಾಗ. ಹಾಗೆ ಹಾಗೆ
ಇದು ಅಲ್ಲದ ಗಂಡ ದೇವ್ರ ದೊಡ್ಡ ಅಂತ ಹೇಳತೆ. ಏ ಗಂಡ ದೇವ್ರ ದೊಡ್ಡದ ಇದ್ರ ಭೂಮಿ ತಲೆ ಮ್ಯಾಗ. ನಮ್ಮ ಹೆಣ್ಣ ದೇವ್ರ ಎಲ್ಲ ಬಂದ ಹುಲಿಯ ಮ್ಯಾಗ.
ಮ್ಯಾಗ
ನಿಮ್ಮ ಅಪ್ಪ ಯಾಕ ಬರ್ತಾನಪ್ಪ ಇಲಿಯ ಮ್ಯಾಗ ಮ್ಯಾಗ.
ಇಲಿಯ ಮ್ಯಾಗ ತಮ್ಮ ಇಲಿಯ ಮ್ಯಾಗ
ಏ ಗಂಡ ಹಾಡ ಹೇಳ್ತಾನ ತಮ್ಮ ಕಂಬೋಗಿಯ ಹುಲಿಯ ಅಂತ.
ಅಂತ ಹೇಳ್ತಾನು.
ಏ ದುರ್ಗವನ ವಾಹನ ಐತಿ ಹುಲಿಯ ಜಗದ, ನೀನು ಏನ ಮಾಡ್ರ ಡೊಗ್ಗಬೇಕು ನಮ್ಮ ಬುಡಕೀಗ.
ಇವಾಗದಾಗ ಇಲಿಯ ಮ್ಯಾಗ. ಹಾಗೆ ಹಾಗೆ.
ತಮ್ಮ ಗಂಡ ದೇವ್ರ ದೊಡ್ಡದ ಕಂಬೋಗಿ ಹುಲಿ ಹತ್ರಿ ಇವ.
ಏನಾತ್ರಿ? ಆ ಹೇಳತಾನ. ಆ ಹುಲಿ ಅತ್ತ.
ನಿಮ್ಮ ಹುಲಿ ನನ್ನ ಬುಡಕ ಡೊಗ್ಗ್ಯದು ಕಂಬೋಗಿ ಸುರೇಶ.
ಆ
ಯಾಕಡಿ ಹುಲಿನಿ?
ಆ
ದುರ್ಗವಾಗ್ಲಿ ದ್ಯಾಮವಾಗ್ಲಿ ಇವೆಲ್ಲ ಬರ್ಬೇಕಾದ್ರೆ ಹೆಣ್ಣ ದೇವ್ರು ಹುಲಿ ಮ್ಯಾಲ ಕೂತ್ ಬರ್ತಾವ.
ಹೌದು ಹೌದು.
ಮ ನಿಮ್ಮ ಗಂಡ ದೇವ್ರು ಯಾಕೆ ಇಲಿ ಮ್ಯಾಲ?
ಹಾ
ನಮ್ಮ ಅವ್ವಗಳು ಹುಲಿ ಮ್ಯಾಲ, ನಿಮ್ಮ ಅಪ್ಪ ಇಲಿ ಮ್ಯಾಲ.
ಇಲಿ ಮ್ಯಾಲ.
ಬರೇ ಒಂದು ಗುದ್ನ್ಯಾಗ ಹೋಗು ಸಣ್ಣ ಇಲಿ ಯಾಕೆ ಬೇಕಾಗ್ಯದ ನಿನಗ?
ಹೋ ಯಾಕ
ಬಂದು ಹೇಳ ಮುಂದಿನ ಸಂದಿಗೆ ಯಾಕೆ ಇಲಿ ವಾಹನ ಮಾಡ್ಕೊಂಡಿ?
ಅವ ಹುಲಿ ಇರ್ಲ, ನೀವು ಬೆಕ್ಕಾಗಿರ್ಲ.
ಆ ನಾವು ಬೇಕಾಗುನತಿಯ ನನ್ನ ಕೈಯಾಗ ತಡದಿತ್ತ ಇದು.
ಹ್ಮ್ ಹಂಗೆ ಹಂಗ.
ಇನ್ನ ನಾಳೆ ತಕ ನೋಡೋಣಲ್ಲ ಕುಸ್ತಿ ಹೆಂಗೆ ಹೆಂಗೈತಿ.
ಹಾ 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 ಹೆಂಗ
ಯಾಕಂದ್ರ ತಮ್ಮ ಗಣಪತಿ ದೊಡ್ಡವ ಗಣಪತಿ ದೊಡ್ಡವ ಅಂತ ಹೇಳಿದಿ.
ಹಾ ಹೇಳತಾನು.
ನಮ್ಮ ದುರ್ಗವಾಗ್ಲಿ ದ್ಯಾಮವಾಗ್ಲಿ ಲಕ್ಕವಾಗ್ಲಿ ಲಗಮವಾಗ್ಲಿ ಕಂಟ್ಯಾನ ಕರ್ಯವಾಗ್ಲಿ ನಮ್ಮ ಹೆಣ್ಣು ದೇವ್ರೆಲ್ಲ ಇದ್ರ ಬದ್ರ ಆಗಬೇಕಾದ್ರೆ ಹೆಂಗ?
ಏನ್ ಮಾಡ್ಯಾರ? ಹೆಂಗ?
ಅಗದಿ ನಕ್ಕೋತ ಕೆಲಕೋತ ಕುಣ್ಕೋತ ಅಗದಿ ಚಂದಂಗ ಇದ್ರ ಬದ್ರ ಭೇಟಿ ಆಗ್ತಾವ.
ಹೌದೌದ್ರಿ.
ಇವ್ರೊಳಗ ಒಂದೆರಡು ಗಂಡ ದೇವ್ರದಾವ ತಮ್ಮ, ಇವಕ್ಕ ಇದ್ರ ಬದ್ರ ಆಗಂಗಿಲ್ರಿ, ಮಾರಿಗೆ ಮಾರಿ ಆಗಂಗಿಲ್ಲ.
ಯಾವ್ಯಾವ್ರಿ? ಯಾವ್ಯಾವ ಗಂಡ ದೇವ್ರ? ಎಲ್ಲೆಲ್ಲ
ಗಣಪತಿನೂ ಒಂದು ಗಂಡ ದೇವ್ರ, ಜೋಕುಮಾರ್ನು ಒಂದು ಗಂಡ ದೇವ್ರ.
ಗಂಡ ದೇವ್ರ. ಇವ ಹಾಡ್ಲಾಕ್ ಬಂದವನು ಗಂಡ ದೇವ್ರ.
ಹಾ ಅವಂಗ ಹಂಗಾರಿ, ಅವನ್ ಜರಾನ ಫಾರ್ಮ್ ಕೋಳಿಗತ್ಲೆ ಹುಟ್ಟ್ಯಾನ್ರಿ ಅವ ಭೂಮಿ ತಲಿ ಮ್ಯಾಗ.
ಹಾ ಹಾ
ಇಂಜೆಕ್ಷನ್ ಮ್ಯಾಗ ಅದಾನ ಅಂಟ್ಲೆ ಅವಂಗ ಗಾಳಿ ಬೇಕಾಗ್ತತಿ ಮ್ಯಾಗ ಮ್ಯಾಗ.
ಅವನು ಹಾಡ್ತಾನ್ರಲ್ಲ ಇಲ್ಲಿ ಬಂದ್.
ಹ್ಞೂ ಅದಕ್ಕ ಏನಂತ ಹೇಳ್ತಮ್ಮ, ನಮ್ಮ ಹೆಣ್ಣು ದೇವ್ರೆಲ್ಲ ಇದರ ಬದ್ರ ಭೇಟಿ ಆಗಬೇಕಾದ್ರ ಅಗದಿ ಚಂದಂಗಿ ನಕ್ಕೋತ ಕೆಲ್ಕೋತ ಭೇಟಿ ಆಗ್ತಾವ, ಇದರ ಬದ್ರ ಮಾರಿ ಆಗ್ತಾವ.
ಹಾ ಹಾ ಏನತ್ರಿ? ಹೌದ್ ಹೌದ್ರಿ. ಹಾ ಹಾ
ನಿಮ್ಮ ಜೋಕುಮಾರನು ಒಂದು ಗಂಡ ದೇವ್ರ, ಗಣಪತಿನೂ ಒಂದು ಗಂಡ ದೇವ್ರ.
ಹಾ ಗಂಡ ದೇವ್ರ
ಅವಂಗ ಇವಂಗ ಇದ್ರ ಬದ್ರ ಮಾರಿ ಆಗ್ಬೇಕಾಗಿತ್ತಲ್ಲ, ಯಾಕ ಆಗಂಗಿಲ್ಲ ತಮ್ಮ?
ಆಗ್ಬೇಕಲ್ಲ ಮಾರಿ.
ಗಣಪತಿನ ಕುಣಿಸಿದ ಬಳಕ ನೀರ್ನ್ಯಾಗ ಹೋಗಿಲಕ್ ಒಯ್ತಾರು.
ಹಾ ಒಯ್ತಾರ್ಲೆ.
ಆ ಕಡೆದ ಬುಟ್ಟ್ಯಾಗ ಕೂತ್ಕೊಂಡು ಜೋಕುಮಾರ ಬರ್ತಿರ್ತಾನ ಅಗಸ್ಯಾಗ.
ಹಾ ಬರ್ತಿರ್ತಾನು.
ಗಣಪತಿನ ಹೊತ್ತುಕೊಂಡಂತ ಹಿರಿಯರು ಒಂದು ಮಾತು ಹೇಳ್ತಾರ,
ಏನತ್ತಾರ ಹಿರಿಯರ?
ಏ ಬುಟ್ಟ್ಯಾಗ ಕೂತ ಜೋಕುಮಾರ ಬರ್ಲತ್ತೇನ್ರಿ, ಗಣಪತಿ ಮೋತಿ ಮುಚ್ಚ್ರಿ.
ಹಾ
ಯಾಕ ಏನ್ ಅವನ ಹೊಲ ಇವ್ ಕಸ್ಕೊಂಡಾನೋ, ಏನ್ ಇವನ್ ಹೊಲ ಅವ್ ಕಸ್ಕೊಂಡಾನೋ, ಏನ್ ಇಬ್ರು ಸೀಮಿ ಸಂಬಂಧ ಬಡದ್ಯಾಡ್ಯಾರೋ, ಏನ್ ಕಾರಣಕ್ಕ ಮಾರಿ ಆಗಂಗಿಲ್ಲ.
ಹಾ ಬೇಕಲ್ಲ. ಹಾ ಹಾ ಆಗ್ಬೇಕಾಗಿತ್ತಲ್ಲ ಮಾರಿ.
ಬಂದ್ ಹೇಳ ಮುಂದಿನ ಸಂದಿಗೆ.
ಹಾ ಏನಾತ್ರಿ?
ಮತ್ತ ತಮ್ಮ ಅವನ ತಳ ಹೇಳ್ಯಾನ್ರಿ,
ಹೆಂಗ ಹೇಳ್ಯಾನು?
ಪರಮಾತ್ಮ ಹದ್ನಾಲ್ಕು ಕೋಟಿ ವರ್ಷ ಓ ಮತ್ತ ಹೇಳಿ ಒದರ್ತಿದ್ದತ್ರಿ.
ಹಾ ಒದರ್ತಿದ್ದತ್ತ.
ಏನಾರೇ ಮಳ್ಳ ತಂದ ಗಂಟು ಹಾಕಿರತ್ತನ ನನ್ನ ಸಂಘಟನೆನ.
ಹಾ ಯಾಕ?
ಹದಿನಾಲ್ಕು ಕೋಟಿ ವರ್ಷ,
ಹ್ಞೂ ಹೇಳತಾನು.
ಇನ್ನ ಒಂದು ಮೂರು ವರ್ಷ ರೀ ಅನ್ನ, ಎರಡು ವರ್ಷ ರೀ ಅನ್ನ, ವರ್ಷ ರೀ ಅನ್ನ, ಹದಿನಾಲ್ಕು ಕೋಟಿ ವರ್ಷ ಅಂದ್ರ
ಹಾ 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 ಬಾಳ ದೂರ ಹೋತ್ರಲ್ಲ.
ಮ ಪಾರ್ವತಿಗಿಂತ ಪರಮಾತ್ಮ ಹದಿನಾಲ್ಕು ಕೋಟಿ ವರ್ಷ ದೊಡ್ಡವ ಆದಲ್ಲ.
ಹಾ ಹಾ
ಮ ಹದಿನಾಲ್ಕು ಕೋಟಿ ವರ್ಷ ದೊಡ್ಡವ ಆದ್ರ ಮತ್ತ ಆಕೆಗೆ ಇವಂಗ ಮಕ್ಕಳ ಮರಿ ಆಗ್ಬೇಕಾಗಿತ್ತಲ್ಲೋ, ಸ್ವತಃ ಮಕ್ಕಳ ಮಾಡೋ ತಾಕತ್ತಾಗಿಲ್ಲ ಪರಮಾತ್ಮಗ.
ಏನಾಗ್ತದ? ಏನಿಲ್ಲ
ಬಂಗಾರ ಅಂತ ಹೆಂಡತಿ ಮಗಲಾಗಿದ್ರು ಮಕ್ಕಳ ಕೊಡು ತಾಕತ್ತಾಗಿಲ್ಲ.
ಏನಿಲ್ಲ.
ಇವ್ರು ಹೆಂಗ್ರಿ ಜೋಗಾಪನ ಬಾರದಾನಿಗೆ ಬಾರದಾನ ಇದ್ದಂಗ್ರಿ ಇವ್ರು ಗಂಡ ಹಾಡೋರು.
ಹೆಂಗ ಹೆಂಗ್ರಿ?
ನೋಡ್ಲಾಕ ನೀಟ್ ಬಾಳ್ ಖರೆ, ಮಾಡೋದೇನ ಒಳಗ್ ಹೂರ್ಣನ ಇಲ್ಲ. ಹದಿನಾಲ್ಕು ಕೋಟಿ ವರ್ಷ ತಂದಿ
ಹ್ಞೂ ದೊಡ್ಡವದಲ್ಲ, ದೊಡ್ಡ ವಿಧಿ ಮಕ್ಕಳ ಮಾಡ್ಬೇಕಲ್ಲ.
ದೊಡ್ಡ ವಿದ್ಯಲೋ. ಪಾರ್ವತಿಗಾಗ್ಲಿಲ್ಲ, ಲಕ್ಷ್ಮಿಗಾಗ್ಲಿಲ್ಲ, ಸರಸ್ವತಿಗೆ ಆಗ್ಲಿಲ್ಲ, ಗಂಡ ದೇವ್ರು ದೊಡ್ಡವ್ರಿದ್ರಿ.
ಹ್ಞೂ ನಿಮ್ಮ ಬ್ರಹ್ಮ ವಿಷ್ಣು ಮಹೇಶ್ವರ ಇವ್ರ ಗಾಂಡ್ರ ದೊಡ್ಡವ್ರ ಇವ್ರ.
ಗಂಡ್ರ ದೊಡ್ಡವ್ರು ನೀವ. ಮಾ ಹ್ಯಾಂಡ್ರಿಗೆ ಒಂದೊಂದು ಮಕ್ಕಳ ಕೊಡು ತಾಕತ್ತಾಗಿಲ್ಲ, ನೀ ಯಾವ ಕೊಡಿದೆ? ಯಾರಿಗೇನು ಕೊಡ್ತೀನಿ ನೀನು?
ಏ ಅಲ್ಯಾ ಕೊಡ್ತಾರು ಸ್ವಿಚ್ ಆಫ್ ಫೋನ್.
ತಮ್ಮ
ಅವಾಗ ಸ್ವಿಚ್ ಆಫ್ ಆಗಿದ್ದು ನೋಡ್ರಿ ಅವೆಲ್ಲ.
ಇರ್ಲಿ, ಹಂಗೇನು ಇರಂಗಿಲ್ಲ.
ಹಾ
ಅದಕ್ಕೆ ಏನು ಹೇಳ್ತಾನೋ,
ಏನ್ ಹೇಳ್ತಾನು?
ಪರಮಾತ್ಮ ಹದಿನಾಲ್ಕು ಕೋಟಿ ವರ್ಷ ಓಂ ಅಂತ ಹೇಳಿ ಒದರತ್ತಿದ್ದ.
ಹಾ ಒದರ್ತಿದ್ದ ಅಂತ ಹೇಳತಾನ.
ತಮ್ಮ ಹದಿನಾಲ್ಕು ಕೋಟಿ ವರ್ಷ ಒದರವಲ್ಯಾಕ ಬ್ಯಾಡ ಅಂದಿಲ್ಲ.
ಹಾ ಹಾ
ಪರಮಾತ್ಮ
ಹಾ ಬೇಕ್ರಲ್ಲ.
ಇದಕ್ಕ ರೂಪ ಐತಿ ಮಾಯಕಕ್ಕ, ಇದಕ್ಕ ರೂಪ ತನಂಟ್ಲೇನ ಮಾಯಕತ್ತ ನಾಮ ಬಂದೈತಿ.
ಹಾ ರೂಪ ಐತಿ. ಹಾ ಬಂದದ.
ಆ ಎಲ್ಲಿ ರೂಪ ಐತಿ ಅಲ್ಲಿ ನಾಮ ಐತಿ, ಎಲ್ಲಿ ನಾಮ ಐತಿ ಅಲ್ಲಿ ರೂಪ ಐತಿ.
ಐತಿ ಐತ್ರಲ್ಲ.
ರೂಪ ಅಂದ್ರ ಸಾಕ್ಷಾತ್ ಹೆಣ್ಣಿನ ಸ್ವರೂಪ ಐತಿ, ಆಧ್ಯಾತ್ಮಿಕ ಲೇಖಿ.
ಹೌದೌದ್ರಿ.
ಆ ಮತ್ತ ನಿನ್ನ ಪರಮಾತ್ಮಗ ಪರಮಾತ್ಮ ಅಂತ ಹೇಳಿ ಕರಿಬೇಕಾದ್ರ ಏನು ನೋಡಿ ಪರಮಾತ್ಮ ಅಂದಿ?
ಹಾ ಹಾ ಹೆಂಗ? ಏನು ನೋಡಿ ಪರಮಾತ್ಮ ಅಂದಿ ಬೇಕಲ್ಲ?
ಏನ ಕೈಯ ನೋಡಿ ಪರಮಾತ್ಮ ಅಂದೇವ್, ಕಾಲು ನೋಡಿ ಅಂದೇವ್, ಮೈ ನೋಡಿ ಅಂದೇವ್, ಕಣ್ಣು ನೋಡಿ ಅಂದೇವ್, ಮೂಗು ನೋಡಿ ಅಂದೇವ್.
ಹಾ
ಮಾ ಅವಂಗ ನೀ ಹೇಳ್ತಿ ಪರಮಾತ್ಮಗ ಕೈ ಇಲ್ಲ, ಕಾಲಿಲ್ಲ, ಕಣ್ಣಿಲ್ಲ, ಮೂಗಿಲ್ಲ, ಕಿವಿ ಇಲ್ಲ, ಬಾಯಿಲ್ಲ, ಅಖಂಡ ಅದ್ವೈತ ಸ್ವಯಂ ಜ್ಯೋತಿ ಪರಮಾತ್ಮ ಅದಾನು.
ಏನತ್ತ? ಹಾ ಸ್ವಯಂ ಜ್ಯೋತಿ ಪರಮಾತ್ಮ ಅಂತ ಹೇಳ್ತಿ.
ಸ್ವಯಂ ಜ್ಯೋತಿ ಅಂದ್ರ ಇದ್ರ ಅರ್ಥ ಏನು?
ಹಾ ಬೇಕಲ್ಲ.
ಸ್ವಯಂ ಅಂದ್ರ ಸ್ವಂತ, ಜ್ಯೋತಿ ಅಂದ್ರ ಬೆಳಕ.
ಸ್ವಂತ, ಬೆಳಕ.
ಸ್ವಯಂ ಅಂದ್ರ ಸ್ವಂತ, ಜ್ಯೋತಿ ಅಂದ್ರ ಬೆಳಕ.
ಹೌದು ಹೌದು.
ಬೆಳಕಿನ ಆಟ ಯಾವಾಗ ನಡಿತೈತಿ?
ಯಾವಾಗ?
ಕತ್ತಲಿದ್ದಾಗನ ಬೆಳಕಿನ ಆಟ ನಡಿತೈತಿ. ಕತ್ತಲಿರ್ಲಿಕ್ಕ ಬೆಳಕಿನ ಆಟ ನಡೆಯಂಗಿಲ್ಲ.
ಏನಿಲ್ಲ.
ನಮ್ಮ ತಳ ಹೇಳ್ತೀವಿ ಕೇಳ, ಯಾವ ಸೂರ್ಯ ಇಲ್ಲ, ಚಂದ್ರ ಇಲ್ಲ, ನವಗ್ರಹ ಇಲ್ಲ, ಅಷ್ಟದಿಕ್ಕ ಪಾಲಕರ ಇದ್ದಿದೆಲ್ಲ.
ಹೆಂಗ? ಏನು ಇದ್ದಿದ್ದಿಲ್ಲ.
ಕರ್ನಾಟಕ ಇಲ್ಲ, ಮಹಾರಾಷ್ಟ್ರ ಇಲ್ಲ, ಸೊಲ್ಲಾಪುರ ಇಲ್ಲ, ಕೊಲ್ಲಾಪುರ ಇಲ್ಲ, ದಿಲ್ಲಿ ಇಲ್ಲ, ಮುಂಬೈ ಇಲ್ಲ, ಕಲಕತ್ತಾ ಇಲ್ಲ, ಯಾವ ನಿನ್ನ ಕಂಬೋಗಿಲ್ಲ, ಮಸಬಿನಾಳ ಇಲ್ಲ.
ಹೌದು ಹೌದು. ಹಾ ಹಾ ಏನೂ ಇದ್ದಿದ್ದಿಲ್ಲ.
ಇವು ಎಲ್ಲ ಇರೋಕ್ಕಿಂತ ಮೊದಲಾಗ ಮೊದಲದೊಳಗ ಹೆಂಗಿತ್ತು?
ಹಾ ಹಾ ಹಾ
ಅಂಧಕಾರ ದುಂಧಕಾರ ಕತ್ತಲಿ ಕಾಳಂಬ್ರಿತ್ತು,
ಹೌದೌದು.
ಏನೇನೋ ಇದ್ದಿದ್ದಿಲ್ಲ.
ಏನಿಲ್ಲ.
ಅಂಧಕಾರ ದುಂಧಕಾರ ಕತ್ತಲಿ ಕಾಳಂಬರಿತ್ತು ತಮ್ಮ.
ಏನಾತ ಅವಾಗ?
ಕತ್ತಲಿ ಒಳಗನ ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಬೀಜ ಇಪ್ಪತ್ತೊಂದು ಲಕ್ಷ, ಹಿಂಗ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಎಲ್ಲ ಜನ್ಮ ತಾಳ್ಯಾವ.
ಹಾ ಹಾ ಹೌದೌದ್ರಿ. ಹಾ ತಾಳ್ಯಾಳ.
ಕತ್ತಲಿ ಹೊಟ್ಟಿಲೆ ಬೆಳಕು ಹುಟ್ಟ್ಯದ, ಬೆಳಕಿನ ಹೊಟ್ಟಿಲೆ ಕತ್ತಲಿ ಹುಟ್ಟಿಲ್ಲ.
ಏನಿಲ್ಲ.
ಅದಕ್ಕೊಂದು ಮಾತು ಹೇಳ್ಯಾರು, ಕತ್ತಲಿ ಹೊಟ್ಟಿಲೆ ಬೆಳಕ ಹುಟ್ಟ್ಯದಂತ ಹಿಂಗ ನಾನು ಕಂಡೇನೋ,
ಏನತ? ಹುಡುಗ ನನಗ ನೀನು ಗಂಡೇನು.
ತಾಯಿ ಜಗನ್ಮಾಯಿ ಮಾಯಿ ಮಗನಿಗೆ ನಾ ಮದುವೆ ಮಾಡಿಕೊಂಡೇನೋ.
ಹೌದೌದ್ರಿ.
ತಳದಾಗ ಕತ್ತಲಿ, ಆಮ್ಯಾಲ ನಿನ್ನ ಬೆಳಕ.
ಹಿಂದಾಗಡೆ
ನನ್ನಿಂದ ನೀ ಜನ್ಮ ತಾಳಿ, ನಿನ್ನಿಂದ ನಾ ಜನ್ಮ ತಾಳಿಲ್ಲ.
ಏನಿಲ್ಲ.
ನಿನ್ನಲ್ಲಿ ಮುಂದಿನ ಸಂದಿಗೆ ಬಂದು ಕತ್ತಲಿ ಅಚ್ಚಿ ಕಡೆ ನಿನ್ನ ಪರಮಾತ್ಮ ಇದ್ದಂದ್ರ ಏನ ಕರ್ರಗದಾನೋ, ಬೆಳಗದಾನೋ, ಕೆಂಪಗದಾನೋ, ಹಸರದಾನೋ, ಹೆಂಗದಾನವ
ಹಾ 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 ಹೆಂಗದಾನ ಬೇಕಲ್ಲ.
ಹಿಡದ ತೋರ್ಸಿಂದ ಅಂಜುಟಿಗೆ ಊರಾಗ ಇಲ್ಲೇ ಅದಾನ ನನ್ನ ಪರಮಾತ್ಮ.
ಹೌದೌದು. ಹಿಂಗ ಅದಾನು ಅಂತ ಹೇಳು.
ಹಿಡದ ತೋರಿಸ್ತಮ್ಮ ಅಂದ್ರ ನನ್ನ ಸಂಗಾಟ ನಿನ್ನ ಬ್ಯಾಳಿ ಬೇಯ್ತದ.
ಹಾ
ಮಾದ್ಯಾಕಾದಿತ್ತು ಕಲ್ಲಕ್ಕ ಮಲ್ಲಕ್ಕ ಮಾಡಿ ಕರಿಗಡಬ ಕೊಟ್ಟು ಹೋಗದಗದ ಮಾಡಬೇಡಿದ ಅಂಜುಟಿಗೆ ಊರದ.
ಹೌದೌದ್ರಿ.
ಚಂದಂಗಿ ಹಾಡ್ಕಿ ಮಾಡ್ರ ಅಂಜುಟಿಗೆ, ಇರ್ಲಿಕ್ಕಂದ್ರ ಕಡ್ಜುಟಿಗೆ.
ಅನ್ಸುಟ್ಟಿಗಿ
ಪಕ್ಕ ಗ್ಯಾರಂಟಿ. ನಮ್ ಹಿಡಿದ್ರಂದ್ರ ಬಿಡಂಗಿಲ್ಲ, ಬೆಂಕಿ ಹತ್ತುತಕ.
ಹಾ ಹಾ
ಅವ್ರು ಸುಮ್ಮ ಕುಂಡಿರ್ತಾರ ಕುಂಡಿರ್ತಾರ ಎಲ್ಲಾರು ತೆಳ ಕೂತ ಕಿಸಿಂದ ನಾವು ಮ್ಯಾಗ ಟೇಜ್ ಮೇಲೆ ನಿಂತು ಹಾಡತ್ತೀವಂದ್ರ ನಾವೇನು ದೊಡ್ಡ ಗಣಪಂಡಿತ್ರ ಅಲ್ಲ.
ಹಾ ಅಲ್ಲಲ್ಲ.
ದೈವದ ಒಂದ ಪಾದ ಧೂಳಿದ್ದಂಗ ತಮ್ಮ.
ಧೂಳಿದ್ದಂಗ.
ಹಂಗ ನಾನ ನಾನ ಅಂದ್ರ ನರಕ ಪ್ರಾಪ್ತಿ ಆಗ್ತದೋ ಸುರೇಶ.
ಹಾ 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 ಆಗ್ತದ.
ನಾ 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 ಅಂತ ಮೆರಿತಿದ್ದ ಹತ್ತು ತಲೆ ರಾವಣ ಆರು ಕೋಟಿ ಇದ್ದದ ಆರು ಕೋಟಿ ಆಗ್ಯದ.
ಹೌದೌದ್ರಿ.
ಹಂಗ ಹೇಳ ಕತಿ ಎಲ್ಲ ನನ್ನಿಂದ ಆಗೈತಿ.
ಹಾ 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 ಎಲ್ಲ ನಾನ ಮಾಡೀನಿ ಅಂತ ಹೇಳತಾನ.
ಇದು ಓಂ ಅಂತ ಒದರ್ತಿದ್ದಂದಿ, ಓಂ ಅಂದ್ರ ಎಲ್ಲ ಗಂಡ ಐತತ್ತ, ನಿನಗೆ ಯಾವ ಹೇಳ್ಯಾನು?
ಹೆಂಗ?
ಓಂ ಅನ್ನುವಂಥ ಶಬ್ದ ಎಲ್ಲ ಏನು ಗಂಡ ಆಗ್ತತೇನ?
ಎಲ್ಲಿಲ್ಲ.
ತಮ್ಮ ಓದ್ ಮುಂದ ಪೂಜೆ ಬಂದಾಗ ಓಮ್ ಆಗೈತಿದು.
ಓಮ್ ಆಗ್ಯದ.
ಓದ್ ಮುಂದ ಪೂಜೆ ಬಂದಾಗ ಓಮ, ಆಮ್ಯಾಲ ಬತ್ತ ನಿನಗ ನಾಮ.
ಹಾ ಹಾ
ಇರ್ಲಿಕ್ಕ ಇದ್ದಿದ್ದಿಲ್ಲ ನಿನಗ ನೇಮ.
ಇದ್ದಿದ್ದಿಲ್ಲ.
ಎಲ್ಲಿದ್ದಿ?
ಹಾ ಹಾ
ಓದ್ ಮುಂದ ಒಂದು ಉದಾಹರಣೆ ಹೇಳ್ತಾನೆ ಕೇಳು.
ಹೆಂಗ?
ನಾನು ಕಟ್ಕೊಳ್ಳೋಕ್ಕಿಂತ ಮೊದಲು ನಿನಗ ಸಸಾರ ಪೂಜೆ ಬಂದ ತೆನ್ನಡ್ಬಾರಕ ಇಲ್ಲ.
ಸಸಾರ ಇಲ್ಲ.
ಆ ಪೂಜೆನೂ ಯಾವಾಗ ಬಂದಿಲ್ಲ ನೋಡು, ಆವಾಗ ನೀನು ನಾಲ್ಕು ಮಂದಿಯಾಗ ಬಂದಿಲ್ಲ.
ಹಾ ಎಲ್ಲಿಲ್ಲ
ಬರೇ ಒಂದು ಮದ್ವಿ ಹಂದ್ರದಾಗ ನೂಲು ಸುತ್ತಬೇಕಾದ್ರ ಮಗಿ ಹಿಡ್ಲಾಕ ನಿನ್ನ ಮದ್ವಿ ಹಂದ್ರದಾಗ ಕರ್ದಿಲ್ಲ.
ಏನಿಲ್ಲ ಕರೆದಿಲ್ಲ.
ಯಾಕಂದ್ರ ನೀ ನನಗೆ ಕಟ್ಕೊಂಡಿಲ್ಲ, ಮುಂದ ಒಂದು ಪೂಜೆ ಬಂದಿಲ್ಲ ಅನಂಟ್ಲೆ ನೀ ನಾಲ್ಕು ಮಂದಿಯಾಗ ಇಲ್ಲ.
ಎಲ್ಲಿಲ್ಲ ಬಂದಿಲ್ಲ. ಹಾ ಹಾ
ಯಾವಾಗ ನಾನು ಕಟ್ಕೊಂಡಿ ನೋಡ್ತಮ್ಮ, ನಾ ಬರುಕಿತ್ತ ಮೊದಲ ಸಸಾರ, ನಾ ಬಂದ ಮೇಲೆ ಚಾಲು ಆತು ಸಂಸಾರ.
ಅವಾಗ ಸಂಸಾರ
ನಾ ಬಂದ ಬಳಕ ಹೆಂಗ ಪೂಜೆ ಬಂದತಿಲ್ಲ ಹಂಗ ಓದ ಮುಂದ ಒಂದು ಪೂಜೆ ಬಂದಾಗ ಓಮ ಇರ್ಲಿಕ್ಕ ಎಲ್ಲಿತ್ತು ನಿನಗ ನಾಮ?
ಹಂಗ ಹಾ ಹಾ ಓಮ ಎಲ್ಲಿತ್ತು ನಿನ್ನ ನಾಮ?
ನಾ ಬಂದ ಬಳಕ ಗಂಡಾದಿ ಮುತ್ಯಾದಿ ಕಾಕಾದಿ ಬಾಬಾದಿ ಅಣ್ಣಾದಿ ತಮ್ಮಾದಿ ಸಗಳ ಪುಡ ಚಾಲು ಝಾಲ ಗಾಡಿ.
ಹಾ ಹಾ ಹೌದ್ ಹೌದು.
ಯಾವಾಗ ಮೀ ಆಲ್ಯಾವರ್ ನಾ ಬಂದ ಬಳಕ ನಾ ಬರೋಕ್ಕಿಂತ ಮೊದಲು ಎಲ್ರಿ ಆಗೇನು
ಯಾವಾಗ? ಹಾ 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 ಆಗ್ಬೇಕಲ್ಲ ಅವಾಗ ಗಂಡ.
ಇವ? ಹ ನನ್ನ ಆಜ್ಞೆ ಇಲ್ಲದ ನಿಮ್ಮ ಅಪ್ಪಗೊಂದು ಹುಲ್ಲಿನ ಕಡ್ಡಿ ಅಳಿಗಾಡ್ಸು ತಾಕತ್ತಾಗಂಗಿಲ್ಲ.
ಹಾ ಹಾ ಎಲ್ಲಿಲ್ಲ.
ತಮ್ಮ
ಯಾವಾಗ ತಾಳಿ ಕಟ್ಟಿದ ಅವಾಗ ಗಂಡ.
ಹೇಳ್ತಾನ ಕೇಳ್ರಿ ಇಲ್ಲಿ.
ಹಾ ಹಾ
ಕಲ್ಲಾಗ್ಲಿ ಮುಳ್ಳಾಗ್ಲಿ ವಿಷ ಆಗ್ಲಿ ಜಂತು ಆಗ್ಲಿ ಗರುಡ ಆಗ್ಲಿ ಹಕ್ಕಿ ಪಕ್ಷಿ ಎಲ್ಲ ಪರಮಾತ್ಮ ಹುಟ್ಟಿಸ್ಯಾನ ಇವ ಹೇಳ್ತಾನ.
ಹ್ಞೂ ಹೇಳನು.
ಏ ತಳದಾಗ ಹದಿಮೂರು ಮಂದಿ ಹೆಣ್ಮಕ್ಳಿದ್ರು.
ಹಾ ಹಾ ಇದ್ರಲ್ಲೇ.
ಕದ್ರು ವಿನತೆ, ಆ ಕದ್ರು ಮತ್ತು ವಿನತೆ ದಿತಿ ಅದಿತಿ ಮೂವತ್ತ್ ಮೂರು ಕೋಟಿ ದೇವತೆಯರಿಗೆ ಜನ್ಮ ಕೊಟ್ಟಕಿನು ನಾನ.
ಹಾ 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 ಹೌದ್ ಹೌದು. ಹೌದೌದ್ರಿ.
ಅರವತ್ತಾರು ಕೋಟಿ ದೇ ದೈತರಿಗೆ ಜನ್ಮ ಕೊಟ್ಟಕಿನು ನಾನ.
ಹಾ ಹಾ
ದಿತಿ ಹೊಟ್ಟಿಲೆ ದೇವತೆಯರು ಹುಟ್ಟರು, ಅದಿತಿ ಹೊಟ್ಟಿಲೆ ದೈತರು ಹುಟ್ಟರು, ವಿನತೆ ಹೊಟ್ಟಿಲೆ ಸರ್ಪ ಜಾತಿ ಎಲ್ಲ ಹುಟ್ಟಿತು.
ಹಾ ಹಾ ಏನಾತು? ಹೌದ್ ಹೌದ.
ಏ ಕದ್ರನ ಹೊಟ್ಟಿಲೆ ಏನಾತು?
ಏನಾತ್ರಿ?
ಆದಿಶೇಷನ್ ಹಿಡ್ಕೊಂಡು ಕಾಳಿಂಗ ಸರ್ಪ ತಕ ಎಲ್ಲ ಜನ್ಮ ತಾಳಿತು.
ಹಾ ಹಾ
ವಿನತೆ ಹೊಟ್ಟಿಲೆ ವರುಣ ದೇವ ಗರುಡ ದೇವ ಜನ್ಮ ತಾಳ್ರು.
ತಾಳ್ಯಾರು?
ನಿಮ್ಮ ಅಪ್ಪ ಎಲ್ಲಿದ್ ಬಂದಿದ್ದು ನನ್ನ ತಂಗಳು ತುಕುಡಿ?
ಹ್ಞೂ ಬೇಕಲ್ಲ.
ಎಲ್ಲಿದ ನಿಮ್ಮಪ್ಪ?
ಎಲ್ಲಿದ ಇವ್ರ ಅಪ್ಪ?
ಕಲ್ಲಿಗೆ ಆಗ್ಲಿ ಮಣ್ಣಿಗೆ ಆಗ್ಲಿ ಗಿಡ ಆಗ್ಲಿ ಗಂಟೆ ಆಗ್ಲಿ ವಿಸ ಜಂತು ಆಗ್ಲಿ ಹಕ್ಕಿ ಆಗ್ಲಿ ಪಕ್ಷಿ ಆಗ್ಲಿ ದೈತ್ಯರೇ ಆಗ್ಲಿ ದೇವತೆಯರೇ ಆಗ್ಲಿ ಇವ್ರಿಗೆಲ್ಲ ನಾನಾ ಜನ್ಮ ಕೊಟ್ಟನಂತೆ.
ಏನಾಗ್ಯದ?
ಬೇಕಂದ್ರ ಪುರಾಣ ಲೇಖಿ ನಿನ್ನ ಮುಂದಿಡ್ತಾನ.
ಹಾ ಹಾ
ಮತ್ತ ಗಣಮಗನ ಕೂತಿತ್ತು ಎಲ್ಲ ಹಡ್ದ ಅನ್ನುವಂಗ.
ಹಾ ಹಾ
ಮ ನಿನ್ನಲ್ರಿ ಏನ್ರಿ ಪುರಾಣ ಇತ್ತಂದ್ರ ತನ್ನ ಮುಂದಿನ ಟೇಜ್ ಕೀಡು ಹಾಡ್ಕಿ ಮಾಡು.
ಹಾ ಹೇಳು.
ಸುಳ್ಳ ಅಪ್ಪ ಅಂದ್ರ ನನ್ನ ಮುಂದೆ ಕಬಲಿಲ್ಲ.
ಹಾ ಹಾ
ಸಿದ್ದರಾಮಯ್ಯ ಬುದ್ಧಿ ಕೊಟ್ಟ ನಾಗೇಶ್ ಅವ್ರ ಹಾಡೋ ಮ್ಯಾ
ಹಾಡು ಬೇಟ
ಏ ನಾಗಪ್ಪನ ಅಕ್ಷರ ಹೊಸ ತರ.
ನಾಗಪ್ಪನ ಅಕ್ಷರ ಹೊಸ ತರ
ಏ ಹೇಳಿದಾರ ಕೇಳುವ ಅಲ್ಲಿ ಹೋಗತಿ, ನೀ ಹೋಗೋ ದಾರಿ ಒಂದ ಪರಬ ಮ್ಯಾಲ ನಿರ್ಧಾರ.
ಹೋಗದೆ ಹೋಗ ಪರಮಾರ ನೆರದಾರ.